ಇವತ್ತು ನಾವು ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯ ಕಚೇರಿಯ ಮುಂಭಾಗದಲ್ಲಿದ್ದೇವೆ. ಇಲ್ಲೊಂದು ಪ್ರತಿಭಟನೆ ನಡೀತಾ ಇರುವಂತದ್ದು. ಅರ್ಧಂಬರ್ಧ ಪರಶುರಾಮ ಮೂರ್ತಿಯನ್ನ ನೋಡುವಂತಹ ಪರಿಸ್ಥಿತಿ ಬಂದಿದೆ.
ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದೇ ಸ್ಪಂದನೆ ಇಲ್ಲ ಅಂದರೆ ಈ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ.
ನೀವೇ ಅದಕ್ಕೆ ಆಗಬಾರ್ದು ಅಂತ ಅಡ್ಡಕಾಲು ಹಾಕಿದವರು, ಈಗ ಯಾಕೆ ನೀವು ನಿಮ್ಮ ಪಥವನ್ನು ಬದಲಾಯಿಸ್ತಿದ್ದೀರಿ?
ಪ್ರತಿ ಬಾರಿ ಕೂಡ ಪರಶುರಾಮ ಮೂರ್ತಿ ಬಗ್ಗೆ ವಿವಾದ ಬರ್ತಾ ಇದೆ.
ನಕಲಿ ಕಾಂಗ್ರೆಸ್ನ ನೇತಾರ ಉದಯ್ ಶೆಟ್ಟಿ ಅವರಿಗೆ ಅದು ಒಂದು ತಿಂಗಳು ಅದನ್ನು ಲಗಾಡಿ ತೆಗಿಲಿಕ್ಕೆ.
ಇನ್ನಾದರೂ ಒಟ್ಟಿಗೆ ಸೇರಿ ನಮ್ಮ ಸುನೀಲ್ ಮಾಡುವಂಥ ಕೆಲಸಕ್ಕೆ ನಿಮ್ಮ ಸಹಕಾರ ಇರಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯ ಕಚೇರಿಯ ಮುಂಭಾಗದಲ್ಲಿದ್ದೇವೆ. ಇಲ್ಲೊಂದು ಪ್ರತಿಭಟನೆ ನಡೀತಾ ಇರುವಂತದ್ದು. ಕಾರ್ಕಳದ ಬಿಜೆಪಿಯ ಬೆಂಬಲಿಗರು ಹಾಗೆ ಶಾಸಕರು ಎಲ್ಲರೂ ಸೇರಿ ಒಂದು ವಿಚಾರದ ಬಗ್ಗೆ ಇಲ್ಲಿ ಪ್ರತಿಭಟನೆ ನಡೀತಾ ಇರುವಂತದ್ದು. ಆ ವಿವಾದ ಎಲ್ರಿಗೂ ಗೊತ್ತಿರುವಂತದ್ದೇ. ನಮ್ಮ ಕಾರ್ಕಳದಲ್ಲಿ ಸದಾ ಸುದ್ದಿಯಲ್ಲಿರುವಂತಹ ವಿವಾದ ಅಂತ ಹೇಳಿದ್ರೆ ಅದು ಪರಶುರಾಮನ ಮೂರ್ತಿಯ ವಿವಾದ ಆಗಿರುವಂತದ್ದು. ಅದ್ಧೂರಿಯಾಗಿ ಪರಶುರಾಮ ಮೂರ್ತಿಯನ್ನ ನೋಡಿದವರು ನಾವು ಈಗ ಅರ್ಧಂಬರ್ಧ ಪರಶುರಾಮ ಮೂರ್ತಿಯನ್ನ ನೋಡುವಂತಹ ಪರಿಸ್ಥಿತಿ ಬಂದಿದೆ. ಪರಶುರಾಮನ ಮೂರ್ತಿಯಲ್ಲಿ ಫೈಬರ್ ಇದೆ ಅನ್ನುವಂತಹ ಆರೋಪ ಕೇಳಿ ಬಂದಿದ್ದು, ಸುನಿಲ್ ಕುಮಾರ್ ಶಾಸಕರ ಮೇಲೆ ಸಾಕಷ್ಟು ಆರೋಪಗಳಿದ್ದು, ಈಗ ಆ ಆರೋಪದಲ್ಲಿ ಮತ್ತೊಂದು ತಿರುವು ಕಂಡು ಬರ್ತಾ ಇದೆ. ಫೈಬರ್ ಇಲ್ಲ ಅನ್ನುವಂಥದ್ದು ನಮ್ಮ ಪೊಲೀಸರು ಕೊಟ್ಟ ಮಾಹಿತಿ ಆಗಿರುವಂತದ್ದು. ಇನ್ನು ಮುಂದೆ ಈ ಒಂದು ಮೂರ್ತಿಯನ್ನ ಮರು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಹೋರಾಟ ನಡೀತಾ ಇರುವಂತದ್ದು. ಅದರ ಮಧ್ಯೆ ಇಷ್ಟು ದಿನ ಕಂಟಕ ಆಗಿದ್ದಂತಹ ಉದಯ್ ಕುಮಾರ್ ಶೆಟ್ಟಿ ಅವರು ಅವರು ಕೂಡ ಸ್ವತಃ ಪರಶುರಾಮ ಮೂರ್ತಿಯ ಸ್ಥಾಪನೆಗೆ ಅರ್ಜಿ ಹಾಕಿರುವಂತದ್ದು ಆ, ವಿಶೇಷ ಅಂತ ಹೇಳ್ಬೋದು. ಇದರ ಕುರಿತಾಗಿ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ತಾರ್ಕಿಕವಾದ ಅಂತ್ಯ ಬರ್ತದಾ ಇಲ್ವಾ ಅನ್ನುವಂತಹ ಸಂಶಯದ ಜೊತೆಗೆ ಮತ್ತೊಮ್ಮೆ ಎಲ್ಲರೂ ಸೇರಿ ಬಿಜೆಪಿಯ ಬೆಂಬಲಿಗರು, ಬಿಜೆಪಿಯ ಶಾಸಕರು, ಬಿಜೆಪಿಯ ನಾಯಕರೆಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಜಿಲ್ಲಾಧಿಕಾರಿಗಳಿಗೆ ಒಂದು ಅರ್ಜಿಯನ್ನ ಕೊಡ್ತಾ ಇರುವಂತದ್ದು. ಈ ಒಂದು ಸನ್ನಿವೇಶದಲ್ಲಿ ಸಾಕಷ್ಟು ಜನನಾಯಕರು ಬಂದು ಸೇರಿದ್ದಾರೆ. ಇನ್ನಾದ್ರೂ ಪರಶುರಾಮ ಮೂರ್ತಿಯ ವಿವಾದ ಕೊನೆಗೊಳ್ಳುತ್ತಾ ಅಂತ ನೋಡ್ಬೇಕಾಗಿದೆ. ನಾವೆಲ್ಲರೂ ಇದೇ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದೇವೆ.
ವಿಶೇಷವಾಗಿ ಇವತ್ತಿನ ಪ್ರತಿಭಟನೆಯಲ್ಲಿ ಎಲ್ಲರ ಗಮನ ಸೆಳೆದಂತಹ ಒಂದು ಭಾಷಣ ಅಂತ ಹೇಳಿದ್ರೆ ಅದು ನಮ್ಮ ಜಿಲ್ಲಾ ವಕ್ತಾರರು ಮಾಡಿರುವಂತದ್ದು. ಸೊ ಹಾಗಾಗಿ ಅವರ ಹತ್ರ ಮಾತಾಡ್ಸೋಣ, ಇವತ್ತಿನ ಪ್ರತಿಭಟನೆಯ ಉದ್ದೇಶ ಏನು, ನಿಜವಾಗ್ಲೂ ಈ ಪ್ರತಿಭಟನೆಯಿಂದ ಏನಾದ್ರೂ ಬದಲಾವಣೆ ಆಗುತ್ತಾ ಅಂತ.
ಈಗ PARASHURAMA THEME PARK ಅನ್ನೋದು ಇಡೀ ಉಡುಪಿ ಜಿಲ್ಲೆಯ ಒಂದು ಪ್ರವಾಸೋದ್ಯಮದಲ್ಲಿ ಮುಂಚೂಣಿಗೆ ಬರುವಂಥ ಒಂದು ಜಾಗ ಆಗಿತ್ತು. ಅದರ ಉದ್ಘಾಟನೆ ಕೂಡ ಆಗಿತ್ತು. ಮತ್ತು ಕೆಲವು ಬದಲಾವಣೆಗಳು ಮೂರ್ತಿಯಲ್ಲಿ ಆಗಬೇಕು ಅನ್ನೋದು ಕೂಡ ಆ ಸಭೆಯಲ್ಲೇ ನಮ್ಮ ಶಾಸಕರು ಮಂತ್ರಿಗಳಾಗಿದ್ದಂಥ ಸುನೀಲ್ ಕುಮಾರ್ ಅವರು ಹೇಳಿದ್ದಾರೆ. ಈಗ ಅದರ ಅಲೈನ್ಮೆಂಟ್ ಇನ್ನೊಂದು ಮತ್ತೊಂದೆಲ್ಲ ಅದನ್ನು ವ್ಯತ್ಯಾಸ ಆಗಿದೆ, ಅದನ್ನು ತೆಗಿಬೇಕಂತ ತೆಗಿ ತೆಗೆದ್ರ ಕೂಡಲೇ ಮತ್ತೆ ರಾಜಕೀಯವಾಗಿ ಕಾಂಗ್ರೆಸ್ನವರು ಅದನ್ನೊಂದು ರಾಜಕೀಯ ವಿಷಯವನ್ನಾಗಿ ಮಾಡಿ ಇವತ್ತು ಇಡೀ ಕಾರ್ಕಳ ತಾಲೂಕಿಗೆ, ಉಡುಪಿ ಜಿಲ್ಲೆಗೆ ಒಂದು ಕಳಂಕ ಬರುವ ರೀತಿಯಲ್ಲಿ ಪರಶುರಾಮರ ಅಂಥ ಒಂದು ಉತ್ತಮವಾದಂಥ ಜಾಗವನ್ನು ಒಂದು ನಾಲ್ಕೈದು ಪಂಚಾಯತಿನ ಆರ್ಥಿಕ ಸ್ಥಿತಿಗತಿಗಳೇ ಬದಲಾವಣೆ ಆಗುವಂಥದ್ದು, ಇದನ್ನೆಲ್ಲ ತಪ್ಪಿಸಿದ ಕೀರ್ತಿ ಕಾಂಗ್ರೆಸ್ಸಿಗೆ ಸಲ್ಲುತ್ತದೆ. ಕಾಂಗ್ರೆಸ್ನವರು ಮಾತಾಡಿದರೆ ಅದು ಫೈಬರ್ ಇನ್ನೊಂದು ಮತ್ತೊಂದು ಐದಾರು ವಿಭಾಗದಲ್ಲಿ ಹೇಳಿದರು. ಆದರೆ ಇವತ್ತು ಪೊಲೀಸ್ ಚಾರ್ಜ್ ಶೀಟಿನಲ್ಲಿ ಅದು ಫೈಬರ್ ಅಲ್ಲ ಅನ್ನೋದು ದೃಢಪಟ್ಟು ಪಟ್ಟರ ಮೇಲೆ ಮತ್ತೆ ಮತ್ತೆ ಫೈಬರ್ ಅನ್ನೋದು ಅಥವಾ ಸುಳ್ಳನ್ನು ಮತ್ತೆ ಮತ್ತೆ ಹೇಳುವುದರಿಂದ ಕಾಂಗ್ರೆಸ್ನವರು ಸುಳ್ಳಿನ ಸರದಾರರಾಗಿದ್ದಾರೆ ಅನ್ನೋದು ಕೂಡ ಸ್ಪಷ್ಟ ಆಗ್ತದೆ. ಆದ್ದರಿಂದ ನಾವು ಈಗ ಒತ್ತಾಯ ಮಾಡ್ತೇವೆ, ಎರಡು ವರ್ಷದಿಂದ ಅದು ನೆನೆಗುದಿಗೆ ಬಿದ್ದಂಥ ಕಾಮಗಾರಿಯನ್ನು ಈ ಸರ್ಕಾರ ಕೂಡಲೇ ಅದಕ್ಕೆ ಹಣ ಕೂಡ ಅದರ ಕಂಪ್ಲೀಟ್ ಆಗಲಿಲ್ಲ. ಆ ಹಣ ಬಿಡುಗಡೆ ಮಾಡಿ ಆ ಕೆಲಸವನ್ನು ಕಂಪ್ಲೀಟ್ ಮಾಡಿ ಆ ಜಾಗವನ್ನು ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡಬೇಕನ್ನೋದು ಭಾರತೀಯ ಜನತಾ ಪಕ್ಷದ ಉದ್ದೇಶ ಆಗಿದೆ. ಆ ಅದರಲ್ಲಿ ಇಡೀ ಆರ್ಥಿಕ ಸ್ಥಿತಿಗತಿಯೇ ಬದಲಾವಣೆ ಆಗ್ತದೆ. ಒಂದು ಹಳ್ಳಿಯ ಒಂದು ತಾಲೂಕಿನ ಗ್ರಾಮೀಣ ಪ್ರದೇಶದ ತಾಲೂ ಹಳ್ಳಿಗಳನ್ನು ಹೊಂದಿದಂಥ ಕಾರ್ಕಳ ಅಭಿವೃದ್ಧಿ ಆಗಲಿಕ್ಕೆ ಕಾಂಗ್ರೆಸ್ ಅದಕ್ಕೆ ಸಂಪೂರ್ಣವಾದ ಅಡ್ಡಗಾಲನ್ನು ನೀಡ್ತದೆ. ಅದನ್ನು ನಿಲ್ಲಿಸಬೇಕು. ಈ ಕೂಡಲೇ ಪಕ್ಷಭೇದ ಇಲ್ಲದೆ ಅದನ್ನು ಆಗುವಂತೆ ನೋಡಿಕೊಂಡ್ರದಾದರೆ ಇಡೀ ಒಂದು ಎಲ್ಲರಿಗೂ ಒಂದು ಉತ್ತಮ ಒಂದು ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಯಾರೆಲ್ಲ ಪ್ರಯತ್ನ ಪಟ್ಟಿದ್ದಾರೆ, ನಮ್ಮ ಶಾಸಕರು, ನಮ್ಮ ಊರಿನ ಜನ ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ. ಅವರ ಆ ಈ ಪ್ರಯತ್ನಕ್ಕೆ ಒಂದು ಯಶಸ್ಸು ಸಿಗಬೇಕು. ಈ ಸರ್ಕಾರ ಈ ಕೂಡಲೇ ಬಾಕಿ ಹಣವನ್ನು ಬಿಡುಗಡೆ ಮಾಡಿ ಅದನ್ನು ಆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಸಂಪೂರ್ಣ ಸಾರ್ವಜನಿಕ ಭೇಟಿಗೆ ಸಾರ್ವಜನಿಕರು ಬಂದು ನೋಡಿ ಆ ಇತಿಹಾಸ, ಪರಶುರಾಮರ ಇತಿಹಾಸ ಏನು ಇದೆ ಅದನ್ನು ತಿಳ್ಕೊಳ್ಳುವಂಥ ಒಂದು ಕೆಲಸ ಆಗಬೇಕಂತ ನಾವು ಈ ಮುಖಾಂತರ ಒತ್ತಾಯ ಮಾಡಲಿಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಿಕ್ಕೆ ನೂರಾರು ವಾಹನದ ಮುಖಾಂತರ ನಾವು ಬಂದು ಇವತ್ತು ಮೆರವಣಿಗೆ ಬಂದು ಇಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದೇ ಸ್ಪಂದನೆ ಇಲ್ಲ ಅಂದರೆ ನಾವು ಕಾರ್ಕಳ ಕ್ಷೇತ್ರದಲ್ಲಿ ಕಾರ್ಕಳದಲ್ಲೇ ಬೈಲೂರುವರೆಗೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಪಾದಯಾತ್ರೆಯನ್ನು ಸಾವಿರಾರು ಜನ ಸೇರಿ ಈ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ. ಇದು ಕಾರ್ಕಳ ಅಭಿವೃದ್ಧಿಗೆ ಪೂರಕವಾದಂಥ ಒಂದು ಪರಶುರಾಮರ ವಿಗ್ರಹ ಆ ಪ್ರತಿಮೆಯನ್ನು ಅಲ್ಲಿ ನಿಲ್ಲಿಸಬೇಕು. ಆ ಇತಿಹಾಸವನ್ನು ಕಾರ್ಕಳದ ಮುಂದಿನ ಪೀಳಿಗೆಗೆ ಉಳಿಸಿ ಹೋಗುವಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡಿಯೇ ಮಾಡ್ತದೆ. ಮತ್ತು ನಮ್ಮ ಹೋರಾಟದಲ್ಲಿ ಯಾವುದೇ ರಾಜಿ ಇಲ್ಲ. ಇದು ಸಾರ್ವಜನಿಕವಾಗಿ ಇದು ಬಿಡುಗಡೆ ಆಗಲೇಬೇಕನ್ನುವ ಒತ್ತಾಯವನ್ನು ಮಾಡ್ತೇವೆ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಸರ್ಕಾರ ಕೂಡ ಸ್ಪಂದಿಸಬಹುದಂತ ವಿಶ್ವಾಸದಲ್ಲಿ ನಾವಿದ್ದೇವೆ.
ಈಗ ನಮ್ಮ ಜೊತೆ ಸುರೇಶ್ ಶೆಟ್ಟಿ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಕಾರ್ಕಳ ಬಿಜೆಪಿ. ಇವರನ್ನ ಮಾತಾಡ್ಸೋಣ. ಸರ್, ಮುಖ್ಯವಾಗಿ ಪ್ರತಿಭಟನೆ ಮಾತ್ರ ನಡೀತಾ ಇದೆ, ಹಾಗೆ ಹೋರಾಟ ಕೂಡ ನಡೀತಾ ಇದೆ. ನಿಮ್ಮ ನಾಯಕನ ಮೇಲೆ ಒಂದು ಆಪಾದನೆ ಕೂಡ ಇದೆ, ಭ್ರಷ್ಟಾಚಾರದ ಆರೋಪ ಕೂಡ ಕೇಳಿ ಬರ್ತಾ ಇದೆ. ನಿಮ್ಮ ನಾಯಕನ ಜೊತೆ ನೀವು ಈಗಲೂ ನಿಲ್ತೀರಾ? ಪರಶುರಾಮ ಮೂರ್ತಿಯ ಹಿಂದೆ ಸುನೀಲ್ ಅವರ ಒಳ್ಳೆ ಉದ್ದೇಶ ಇದೆ ಅಂತ ನೀವು ಭಾವಿಸ್ತೀರಾ?
ನೋಡಿ, ಸುನಿಲ್ ಒಟ್ಟಿಗೆ ನಾವು ಸಾಧಾರಣ ಎರಡು ಸಾವಿರದ ಎರಡನೇ ಇಸ್ವಿಯಿಂದ ಸುನಿಲ್ ಕುಮಾರ್ ಅವರೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇಷ್ಟುವರೆಗೂ ಈ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಉಂಟು. ಅವರು ಮಾಡುವ ಯಾವುದೇ ಕೆಲಸದಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೂ ನೂರು ಸಲ ಆಲೋಚನೆ ಮಾಡಿ ಮಾಡುವಂಥ ಒಬ್ಬ ಮನುಷ್ಯ. ನಾನು ಹೇಳೋದು, ಒಂದು ಪರಶುರಾಮನ ಮೂರ್ತಿಯ ವಿಷಯವನ್ನು ಇಷ್ಟು ದೊಡ್ಡ ಮಾ ರದ್ದಾಂತ ಮಾಡಿ ಇವತ್ತು ಅದಕ್ಕೆ ತಾರ್ಕಿಕ ಅಂತ್ಯ ಬಂದಿದೆ. ಇವತ್ತು ಬೈಲೂರಿನ ಮಾರಿಗುಡಿಯ ಮಾರಿಪೂಜೆ, ಅದೇ ಸಂದರ್ಭದಲ್ಲಿ ಆ ಮೆರವಣಿಗೆ ಅಲ್ಲಿಂದ ಹೊರಟು ಬಂದಿದೆ ಡಿ ಸಿ ಆಫೀಸಿಗೆ. ನನ್ನ ಲೆಕ್ಕದಲ್ಲಿ ಸುನಿಲ್ರು ಹೇಳಿದಾಗೆ ಬರುವ ತಿಂಗಳು ಸೆಪ್ಟೆಂಬರ್ ಆರನೇ ತಾರೀಕಿನ ಡೇಟ್ ಗಡುವು ಕೊಟ್ಟಿದ್ದಾರೆ. ಅದರ ಒಳಗೆ ಒಂದು ತಾರ್ಕಿಕ ಅಂತ್ಯ ಮಾಡಿ ಇದನ್ನು ಸಾರ್ವಜನಿಕ ಉಪಯೋಗಕ್ಕೆ ಬಿಟ್ಟುಕೊಟ್ರೆ ಒಳ್ಳೆಯದು ಅಂತೇಳಿ ನನ್ನ ಅಭಿಲಾಷೆ. ಹಾಗೆ ಇದರಲ್ಲಿ ಭ್ರಷ್ಟಾಚಾರ ಆದರೆ ಸುನಿಲ್ರು ಡೇ ಒನ್ನಿಂದ ಹೇಳ್ತಾ ಇದ್ದಾರೆ, ಇದರಲ್ಲಿ ಪಾರದರ್ಶಕವಾಗಿ ತನಿಖೆ ಮಾಡಿ, ಏನಾದರೂ ಕ್ವಾಲಿಟಿಯಲ್ಲಿ ಡಿಫ್ರೆನ್ಸ್ ಇದ್ದರೆ ಅದನ್ನು ಚೆಕ್ ಮಾಡಿ, ಯಾರು ತಪ್ಪಿತಸ್ಥ ಮಾಡಿದ ಅವ್ರ ಮೇಲೆ ಕೇಸ್ ಮಾಡಿ ಅಂತೇಳಿ. ವಿನಾಕಾರಣ ರಾಜಕೀಯ ಒಂದು ಆಟಕ್ಕೋಸ್ಕರಾಗಿ ಇಂಥ ಒಂದು ಕ್ಷುಲ್ಲಕ ವಿಷಯವನ್ನು ಇಟ್ಕೊಂಡು ತಾಮ್ರ, ಪ್ಲಾಸ್ಟಿಕ್ಕು ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಇಷ್ಟುವರೆಗೆ ದುಡ್ಕೊಂಡು ಬಂದರು. ನನ್ನ ಒಂದು ವಿನಂತಿ, ಇದನ್ನು ಇಷ್ಟುವರೆಗೆ ಏನು ಮಾಡಿದ್ದೀರಿ, ಜನರ ದಾರಿ ತಪ್ಪಿಸುವಂಥ ಕೆಲಸ ಆಗಿದೆ. ಇನ್ನಾದರೂ ಒಟ್ಟಿಗೆ ಸೇರಿ ನಮ್ಮ ಸುನಿಲ್ರು ಮಾಡುವಂಥ ಕೆಲಸಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಂಡು.
ಈಗ ನಮ್ಮ ಜೊತೆ ಕಾರ್ಕಳದ ಮಂಡಲಾಧ್ಯಕ್ಷರಾಗಿರುವಂತಹ ನವೀನ್ ಅವರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಪೂರ್ತಿಯಾಗಿ ಪರಶುರಾಮನನ್ನ ನೋಡಿದವರು ನಾವು, ಈಗ ಅಪೂರ್ಣವಾಗಿ ನಿಂತಿದೆ. ಇನ್ನು ಸಂಪೂರ್ಣವಾಗಿ ಪರಶುರಾಮನನ್ನ ನೋಡುವಂತ ಭಾಗ್ಯ ನಮ್ಮಲ್ಲಿ ಇದೆಯಾ? ಈ ಹೋರಾಟದಿಂದ ಏನಾದ್ರೂ ನಮ್ಗೆ ಉತ್ತರ ಸಿಗ್ತದ?
ಖಂಡಿತವಾಗಿಯೂ ಮೇಡಮ್, ಈಗಾಗಲೇ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಇಡೀ ಇತಿಹಾಸ ಏನಂತೇಳಿ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಕಳೆದ ಎರಡು ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದನ್ನು ಯಾವ ರೀತಿ ಅದನ್ನು ಕಡೆಗಣಿಸಿದ್ದು ಅಂತ ಹೇಳೋದು ಕೂಡ ನಮಗೆಲ್ಲರಿಗೂ ಗೊತ್ತಿದೆ. ಇವಾಗ ಕಾರ್ಕಳ ಪೊಲೀಸ್ ಸ್ಟೇಷನ್ನಿಂದ ಚಾರ್ಜ್ ಶೀಟ್ನ ನಂತರ ಅದು ಫೈಬರ್ ಅಲ್ಲ, ನಕಲಿ ಅಂತ ಹೇಳಿ ಅಲ್ಲ ಅಂತ ಹೇಳುವಂಥದ್ದು ಜಗಜ್ಜಾಹೀರಾಗಿದೆ. ಇದರ ನಂತರ ಕಾರ್ಕಳ ಕಾಂಗ್ರೆಸ್ ತನ್ನ ಪಥವನ್ನು ಬದಲಿಸಿದೆ. ಇವತ್ತು ಯಾವ ಅದು ಆಗಬಾರ್ದು ಅಂತೇಳಿ ಹೋರಾಟವನ್ನು ಮಾಡ್ತಾ ಇತ್ತ, ಈಗ ಸಾರ್ವಜನಿಕ ಹಿತಾಸಕ್ತಿ ಪಿ ಐ ಎಲ್ನ ಹಾಕಿ ಇದು ಆಗಬೇಕು ಅಂತ ಹೇಳುವಂಥ ಹೋರಾಟವನ್ನು ಮಾಡಲಿಕ್ಕೆ ಹೊರಟಿದೆ. ನಮ್ಮ ಆಗ್ರಹ ಇರುವಂಥದ್ದು, ನಿಮ್ಮದೇ ಸರ್ಕಾರ ಇದೆ, ನೀವೇ ಅದಕ್ಕೆ ಆಗಬಾರ್ದು ಅಂತ ಅಡ್ಡಕಾಲು ಹಾಕಿದ್ದು ಹಾಕಿರೋ ಹಾಕಿದ್ದವರು ಈಗ ಯಾಕೆ ನೀವು ನಿಮ್ಮ ಪಥವನ್ನು ಬದಲಾಯಿಸ್ತಾ ಇದ್ದೀರಿ? ನಮಗೆ ಆಗಲೇಬೇಕು, ಇದನ್ನು ಆದಷ್ಟು ಬೇಗ ಇದನ್ನು ಶೀಘ್ರ ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡಬೇಕು. ನೀವು ಆದಷ್ಟು ಬೇಗ ಇದಕ್ಕೆ ಮತ್ತೊಂದು ಸಲ ಇದನ್ನು ಅಲ್ಲಿ ಪರಶುರಾಮ ಥೀಮ್ ಪಾರ್ಕ್, ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು. ಅದರ ಮುಖಾಂತರ ಅಲ್ಲಿ ಮತ್ತೊಂದು ಸಲ ಆ ಯಾವ ಗತವೈಭವ ಇತ್ತು ಅದೊಂದು ಸಲ ಮತ್ತೊಂದು ಸಲ ಮರುಕಳಿಸಬೇಕು ಅಂತ ಹೇಳುವಂಥದ್ದು ನಮ್ಮ ಆಗ್ರಹ ಇರುವಂಥದ್ದು. ಅದಕ್ಕೋಸ್ಕರನೇ ಇವತ್ತು ಕಾರ್ಕಳದಿಂದ ಉಡುಪಿ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ನಾವು ವಾಹನ ಜಾಥಾವನ್ನು ಮಾಡಿ ಆಗ್ರಹವನ್ನು ಮಾಡಿದ್ದೇವೆ, ಜಿಲ್ಲಾಡಳಿತಕ್ಕೆ ಪತ್ರವನ್ನು ಹಾಕಿದ್ದೇವೆ. ಮುಂದಿನ ಒಂದು ತಿಂಗಳೊಳಗೆ ಪ್ರಾರಂಭ ಆಗದೇ ಇದ್ದರೆ ಮುಂದಿನ ಸೆಪ್ಟೆಂಬರ್ ಆರನೇ ತಾರೀಕಿಗೆ ಮತ್ತೆ ಪಾದಯಾತ್ರೆ ಮುಖಾಂತರ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಮುಖಾಂತರ ಮತ್ತೊಂದು ಸಲ ಜಿಲ್ಲಾಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಈ ಸಂದರ್ಭ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
Thank you. ನಮ್ಮ ಜೊತೆ ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಮೊದಲನೇದಾಗಿ, ಈ ವಿವಾದ ಮುಗಿಯುವ ಹಾಗೆ ಕಾಣ್ತಾ ಇಲ್ಲ. ಪ್ರತಿ ಬಾರಿ ಕೂಡ ಪರಶುರಾಮ ಮೂರ್ತಿ ಬಗ್ಗೆ ವಿವಾದ ಬರ್ತಾ ಇದೆ, ಪ್ರತಿ ಬಾರಿ ಪ್ರತಿಭಟನೆ ಮಾತ್ರ ಆಗ್ತಾ ಇದೆ. ನಮಗೆ ಸರಿಯಾದ ಒಂದು ರಿಸಲ್ಟ್ ಏನಿದೆ ಅದು ಸಿಗ್ತಾ ಇಲ್ಲ. ಇದಕ್ಕೆ ಏನ್ ಕಾರಣ ಇರ್ಬೋದು? ಯಾವುದು ಆ ಒಂದು ಪರಶುರಾಮನ ಮೂರ್ತಿಗೆ ಅಡ್ಡವಾಗಿ ನಿಂತವರು ಈಗ ಮೂರ್ತಿಯನ್ನ ಸ್ಥಾಪನೆ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ, ಅರ್ಜಿ ಹಾಕಿದ್ದಾರೆ. ಇದ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯ?
ನೋಡಿ, ಕುಂಬಾರನಿಗೆ ವರ್ಷ ಒಂದು, ದೊಣ್ಣೆಗೆ ಖಾಲಿ ನಿಮಿಷ. ಸುನೀಲ್ ಕುಮಾರ್ ಅವರಿಗೆ ಹತ್ತು ವರ್ಷ. ಇದೇ ನಕಲಿ ಕಾಂಗ್ರೆಸ್ನ ನೇತಾರ ಉದಯ್ ಶೆಟ್ಟಿಗೆ ಉದಯ್ ಶೆಟ್ಟಿಯವರಿಗೆ ಅದು ಒಂದು ತಿಂಗಳು ಅದನ್ನು ಲಗಾಡಿ ತೆಗಿಲಿಕ್ಕೆ. ಹಾಗಾಗಿ ಇಡೀ ಕಾರ್ಯಕ್ರಮದ ರೂವಾರಿ ಹಾಳು ಮಾಡಲಿಕ್ಕೆ ರೂವಾರಿ ಯಾರು ಅಂತ ಕೇಳಿದರೆ ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು. ಅವರ ದುರ್ಬುದ್ಧಿ ಏನಿದೆ ಇಡೀ ಕಾರ್ಕಳಕ್ಕೆ ಇಡೀ ಪಸರಿಸಿದೆ. ಆ ದುರ್ಬುದ್ಧಿಯನ್ನು ಅವರು ಕಾರ್ಕಳದಲ್ಲಿ ಮಾತ್ರ ನಿಲ್ಲಿಸಲಿಲ್ಲ, ಇಡೀ ರಾಜ್ಯಕ್ಕೂ ತಗೊಂಡು ಹೋಗಿದ್ದಾರೆ ಅವರು. ಆ ರಾಜ್ಯಕ್ಕೆ ತಗೊಂಡು ಹೋಗಿ ಇಲ್ಲಿಯ ಉಸ್ತುವಾರಿ ಸಚಿವರ ಹತ್ರ ಸುನೀಲ್ ಕುಮಾರ್ ಅವರ ಬಗ್ಗೆ ಕಳ್ಳ ಅನ್ನುವಂಥ ಮಾತನ್ನು ಅವರು ಹೇಳಿಸಿದರು. ಇಲ್ಲಿಗೆ ಬಂದ ಉಪಮುಖ್ಯಮಂತ್ರಿಯವರ ಹತ್ರ ಆ ಮೂರ್ತಿಯನ್ನು ತೋರಿಸಿ ಅಲ್ಲಿ ಇಬ್ಬರೂ ಕೂಡ ನೆಗಾಡಿಕೊಂಡು ಆನಂತರದ ದಿನಗಳಲ್ಲಿ ಅಲ್ಲೇ ಸಭೆಯಲ್ಲಿ ಈ ಪರಶುರಾಮ ನಮಗೆ ಚುನಾವಣಾ ವಸ್ತು ಅನ್ನುವಂಥ ಮಾತನ್ನು ಅವರು ಹೇಳಿಸಿದರು. ಹಾಗಾಗಿ ಅವರಿಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ, ಇವತ್ತು ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆ ಇಲ್ಲ. ಪೊಲೀಸ್ ಇಲಾಖೆ ಇದು ಫೈಬರ್ ಅಲ್ಲ, ಇದು ಹಿತ್ತಾಳೆ ಅಂತ ಹೇಳಿದರು ಕೂಡ ಇವರು ಫೈಬರ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಮನುಷ್ಯ ಕಾರ್ಕಳಕ್ಕೆ ಕಂಟಕ. ಕಾರ್ಕಳದಿಂದ ತೊಗ ತೊಲಗಿದ್ರೆ ಮಾತ್ರ, ಕಾರ್ಕಳದಿಂದ ರಾಜಕೀಯ ನಿವೃತ್ತಿ ತಗೊಂಡ್ರೆ ಮಾತ್ರ ಈ ಕಾರ್ಕಳ ಉದ್ಧಾರ ಆಗ್ತದೆ ಅನ್ನುವಂಥ ನನ್ನ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ವಿಶೇಷವಾಗಿ ಇವತ್ತು ನಡೆದಂತಹ ಪ್ರತಿಭಟನೆ ಏನಿದೆ ಕಾರ್ಕಳದ ಜನತೆಗೆ ಉತ್ತರವಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮದಾಗಿರುತ್ತೆ. ಹಾಗೆ ಉದಯ್ ಶೆಟ್ಟಿ ಅವರ ಜೊತೆ ನಿಂತವರು ಕೂಡ ಅವರ ವಿರುದ್ಧವಾಗಿ ಮಾತಾಡ್ತಾ ಇರುವಂಥದ್ದು, ಅವರವರ ತಂಡದಲ್ಲೇ ನಡೆದಂತಹ ಒಂದು ಬಿರುಕು ಏನಿದೆ ಅದು ಕೂಡ ಬಹಳ ಮುಖ್ಯವಾಗಿ ಎಲ್ಲರ ಗಮನ ಸೆಳೀತಾ ಇರುವಂಥದ್ದು. ಪರಶುರಾಮ ಮೂರ್ತಿಯ ವಿವಾದ ಏನಿದೆ ಈ ಪ್ರತಿಭಟನೆಯಿಂದಾದ್ರೂ ಕೊನೆಗೊಳ್ತದ, ಇನ್ನೇನಾದ್ರೂ ಒಳ್ಳೆಯ ಬೆಳವಣಿಗೆಯನ್ನ ಕಾರ್ಕಳದ ನಿವಾಸಿಗಳು, ಕಾರ್ಕಳದ ಜನತೆ ನಿರೀಕ್ಷೆ ಮಾಡ್ಬೋದಾ ಅನ್ನೋದ ನಿರೀಕ್ಷೆಯ ಜೊತೆಗೆ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News. ಇವತ್ತು ನಾವು ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯ ಕಚೇರಿಯ ಮುಂಭಾಗದಲ್ಲಿದ್ದೇವೆ. ಇಲ್ಲೊಂದು ಪ್ರತಿಭಟನೆ ನಡೀತಾ ಇರುವಂತದ್ದು. ಅರ್ಧಂಬರ್ಧ ಪರಶುರಾಮ ಮೂರ್ತಿಯನ್ನ ನೋಡುವಂತಹ ಪರಿಸ್ಥಿತಿ ಬಂದಿದೆ.
ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದೇ ಸ್ಪಂದನೆ ಇಲ್ಲ ಅಂದರೆ ಈ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ.
ನೀವೇ ಅದಕ್ಕೆ ಆಗಬಾರ್ದು ಅಂತ ಅಡ್ಡಕಾಲು ಹಾಕಿದವರು, ಈಗ ಯಾಕೆ ನೀವು ನಿಮ್ಮ ಪಥವನ್ನು ಬದಲಾಯಿಸಿದಿರಿ?
ಪ್ರತಿ ಬಾರಿ ಕೂಡ ಪರಶುರಾಮ ಮೂರ್ತಿ ಬಗ್ಗೆ ವಿವಾದ ಬರ್ತಾ ಇದೆ.
ನಕಲಿ ಕಾಂಗ್ರೆಸ್ನ ನೇತಾರ ಉದಯ್ ಶೆಟ್ಟಿ ಅವರಿಗೆ ಅದು ಒಂದು ತಿಂಗಳು ಅದನ್ನು ಲಗಾಡಿ ತೆಗಿಲಿಕ್ಕೆ.
ಇನ್ನಾದರೂ ಒಟ್ಟಿಗೆ ಸೇರಿ ನಮ್ಮ ಸುನೀಲ್ ಮಾಡುವಂಥ ಕೆಲಸಕ್ಕೆ ನಿಮ್ಮ ಸಹಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.